ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಎಲ್ಲ ಜನಾಂಗದ ಜನತೆಗೆ ತಲುಪಿದ್ದು, ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆರಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲುವು ಸಾಧಿಸಲಿದ್ದಾರೆ ಅಂತ ಪುಲಕೇಶಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸಿ ಶ್ರೀನಿವಾಸ್ ಹೇಳಿದರು. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಅವರ ಪರವಾಗಿ ಆಯೋಜಿಸಿದ್ದ ಮತಯಾಚನೆಯ ಕಾರ್ಯಕ್ರಮದ ಪೂರ್ವದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದರು. ವೀರಣ್ಣ ಹಡಪದ, N K S T V four, Lakshmeshwar.
ದಲ್ಲಿ ಎದುರಾಳಿಯಾಗಿ ಮಾಜಿ ಸಿಎಂ ಇದ್ದಾರೆ. ಆ, ಈ ಬಗ್ಗೆ ಏನು ಹೇಳಕ್ ಬಯಸ್ತೀರಿ?
ಈಗ ನೋಡಿ, ಈ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆಗಿದ್ದರು. ಅಂದರೆ ಇವರು ಅಡ್ಡ ಸರ್ಕಾರ, ಅಂದರೆ ಅನ್ಯ ರೀತಿ ಅವರೇನು ಮೆಜಾರಿಟಿ ಬಂದು ಸರ್ಕಾರ ನಡೆಸಿದ್ದಲ್ಲ. ಅಂಥದ್ರಲ್ಲಿ ಮುಖ್ಯಮಂತ್ರಿಯಾಗಿ ಅವರು ಯಾವುದೇ ಸಾಧನೆ ಮಾಡಿಲ್ಲ. ಬರೀ ಸಾಧನೆ ಅಂದರೆ ಅವರ ಸ್ವಪಕ್ಷದವ್ರಿಗೆ ಸಾಧನೆ ಮಾಡಿದ್ದಾರೆ. ಆದರೆ ಸಾರ್ವಜನಿಕರಿಗೆ, ನಮ್ಮ ಕ್ಷೇತ್ರಕ್ಕೆ, ಕರ್ನಾಟಕಕ್ಕೆ ಏನೂ ಮಾಡಲಿಲ್ಲ. ಒಬ್ಬ ನಾನು ಹಳ್ಳಿ ಹಳ್ಳಿಗೆ ಹೋದಾಗ ಏನಮ್ಮ ಮುಖ್ಯಮಂತ್ರಿ ಇದ್ರಲ್ಲ ಅಂತ ಯಾರನ್ನ ಅಂದರೆ ನಮ್ಗೆ ಒಂದು ಪೈಸಾ ಸಹಾಯ ಮಾಡಿಲ್ಲ ಸರ್ಕಾರ, ನಾವ್ಯಾಕೆ ಓಟ್ ಹಾಕಬೇಕು ಅಂತ ಹೇಳ್ತಾರೆ. ಅಂಥವ್ರು ಇವತ್ತು ಈ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಾರೆ. ಆದ್ದರಿಂದ ಅವ್ರು ಸೋಲಿಸ್ತೀವಿ, ನಮ್ಮ ಆನಂದ್ ಗಡ್ಡಿ ಮಠ ದೇವ್ರನ್ನ ಗೆಲ್ಲಿಸ್ತೀವಿ ಅಂತೇಳಿ ಇಲ್ಲಿನ ಜನ ತೀರ್ಮಾನ ಮಾಡಿದ್ದಾರೆ.
ಗೆಲುವು ಖಚಿತ. Thank you.
ನಾಲ್ಕು ಕ್ಷೇತ್ರ ಮುಗ್ದಿದೆ. ಅಲ್ಲೆಲ್ಲ ನಾವು ಚುನಾವಣೆ ಮಾಡಿಕೊಂಡು ಅಲ್ಲೆಲ್ಲ ಕಾಂಗ್ರೆಸ್ಸಿನ ವಾತಾವರಣ, ನಮ್ಮ ಪಕ್ಷದ ಗ್ಯಾರಂಟಿಗಳು, ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಕೊಟ್ಟಂಥ ಗ್ಯಾರಂಟಿ ಅಭಿವೃದ್ಧಿ ಕಾರ್ಯಗಳಿಂದ ಜನ ಜನಗಳೆಲ್ಲ ನಮ್ಮ ಪಕ್ಷಕ್ಕೆ ಅತಿ ಹೆಚ್ಚು ಮತಗಳಿಂದ ಅಲ್ಲಿ ಸುಮಾರು ಹದಿನಾಲ್ಕರಲ್ಲಿ ಹತ್ತುಗಳನ್ನು ಗೆಲ್ಲೋ ಹುಮ್ಮಸ್ಸಿನಲ್ಲಿದ್ದೀವಿ. ಅದೇ ರೀತಿ ನಾವು ಅಲ್ಲೆಲ್ಲ ಇದ್ದಂಥ ಶಾಸಕರೆಲ್ಲ ಇವತ್ತು ಈ ಕಡೆ ಹದಿನಾಲ್ಕು ಕ್ಷೇತ್ರಕ್ಕೆ ಚುನಾವಣೆಯಾಗಿ ಒಂದೊಂದು ಅಸೆಂಬ್ಲಿಗೆ ಉಸ್ತುವಾರಿಯಾಗಿ ಬಂದಿದ್ದೀವಿ. ನನ್ನನ್ನು ನಮ್ಮ ಹಾವೇರಿ ಲೋಕಸಭಾ ಕ್ಷೇತ್ರದ ಶಿರಹಟ್ಟಿ ಉಸ್ತುವಾರಿಯಾಗಿ ಮಾಡಿದ್ದಾರೆ. ನಾನು ಈಗಾಗಲೇ ಸೋಮವಾರದಿಂದಲೇ ಎಲ್ಲ ಕಡೆಯೂ ಸಹ ಚುನಾವಣಾ ಪ್ರಚಾರಗಳು ಹೋದಾಗ ಇಲ್ಲಿನ ಜನ ಉತ್ತಮ ರೀತಿ ನಮಗೆ ಪ್ರೋತ್ಸಾಹನ, ಬೆಂಬಲವನ್ನು ಕೊಡ್ತಾ ಇದ್ದಾರೆ ಕಾಂಗ್ರೆಸ್ಗೆ. ಕಾರಣ ನಮ್ಮ ಪಕ್ಷ ಕೊಟ್ಟಂತಹ ಐದು ಗ್ಯಾರಂಟಿಗಳು. ಅದು ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಅನೇಕ ಕಾರ್ಯಕ್ರಮಗಳು ನೋಡಿ ಜನ ಅವರೇ ಕಾಂಗ್ರೆಸ್ಗೆ ಮತವನ್ನು ಕೊಡಬೇಕು. ಸೊ ಹತ್ತು ವರ್ಷಗಳ ಕಾಲ ಮೋದಿ ಸರ್ಕಾರ ಇದ್ದಂಥವ್ರು ಬರೀ ಸುಳ್ಳು ಭರವಸೆಗಳನ್ನು ಕೊಟ್ಟಿದ್ದಾರೆ. ನಮಗೆ ಯಾವುದೇ ರೀತಿಯಲ್ಲಿ ರೈತರಿಗಾಗಿ, ಕಾರ್ಮಿಕರಿಗಾಗಿ, ನಿರುದ್ಯೋಗಕ್ಕಾಗಿ ಯಾವುದೇ ಸಹಾಯನ ಮಾಡಲಿಲ್ಲ. ಆದ್ದರಿಂದ ಕಾಂಗ್ರೆಸ್ಸೇ ನಮಗೆ ನಿಜವಾದ ಪಕ್ಷ, ಅವರಿಗೆ ಬೆಂಬಲ ಕೊಡಬೇಕು ಅಂತ ಉತ್ತಮ ವಾತಾವರಣ ಇದೆ. ಇಲ್ಲಿ ನಮ್ಮ ಆನಂದ ಗಡ್ಡಿಮಠ ದೇವರು ಗೆದ್ದೇ ಗೆಲ್ತಾರೆ ಅಂತ ನಮಗೆ ವಿಶ್ವಾಸ.
ಯಾವ ಥರ ವಾತಾವರಣ ಇದೆ ಸರ್?
ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಹವಾ.
ಹ್ಮ್.
ಕಾರಣ ಇಷ್ಟೇ, ನಮ್ಮ ಪಕ್ಷ ಬಂದ ಮೇಲೆ ನಾವು ಚುನಾವಣಾ ಪೂರ್ವದಲ್ಲಿ ನಾವು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ.
ಹ್ಮ್.
ಮುಖ್ಯಮಂತ್ರಿ ನಮ್ಮ D K Shivakumar, A I C C Rahul Gandhi, Sonia Gandhi ಎಲ್ಲ ಸೇರಿ. ಅದ್ರ ಪ್ರಕಾರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿದ ತಕ್ಷಣವೇ ನಾವು ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಪ್ರತಿ ಮನೆಗೆ ಹೆಣ್ಮಕ್ಳು ಕೊಡ್ತಾ ಇದ್ದೀವಿ, ಅನ್ನಭಾಗ್ಯ ಕೊಡ್ತಾ ಇದ್ದೀವಿ. ನಮ್ಮ ಹೆಣ್ಮಕ್ಳಿಗೆ ಇವತ್ತು ಉಚಿತವಾಗಿ ಬಸ್ಸು, ಅವರು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ದೇವಸ್ಥಾನ, ಅತ್ತೆ ಮನೆ ಅಥವಾ ಕೂಲಿ ಫ್ಯಾಕ್ಟ್ರಿಗೆ, ಕೆಲಸಕ್ಕೆ ಎಲ್ಲಿ ಬೇಕಾದ್ರೂ ಫ್ರೀಯಾಗಿ ಹೋಗ್ಬೋದು.
ಅಲ್ವಾ? ಅದೇ ರೀತಿ ವರ್ಷ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ. ಈಗ ನಮ್ಮ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಬಂದರೆ ನಾವು ಒಂದು ಮನೆಗೆ ಒಂದು ಲಕ್ಷ ರೂಪಾಯಿ ಅಂತ ಮಹಾಲಕ್ಷ್ಮಿ ಯೋಜನೆಯನ್ನು ಸಹ ಮಾಡಿದ್ವಿ. ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಯುವಕರಿಗೆ, ಒಂದು ಲಕ್ಷ ವರ್ಷಕ್ಕೆ ಒಂದು ಕೊಡ್ತೀವಿ ನಿರುದ್ಯೋಗ ಯುವಕರಿಗೆ.
ಹಾಂ ಸರ್.
ಇಂಥ ಒಂದು ಈ ಸಲ ಗೆದ್ದ ಮೇಲೆ ಅದನ್ನು ಸಹ ನಾವು ಜಾರಿಗೆ ತಂದೆ ತರ್ತೀವಿ. ಇಪ್ಪತ್ತು ಸೀಟುಗಳ ಮೇಲೆ ನಾವು ತಗೊಂತೀವಿ ರಾಜ್ಯದಲ್ಲಿ.
ಅದು ಈ ಬಿ ಜೆ ಪಿಯವರು ಇವು ಗ್ಯಾರಂಟಿ ಎಲ್ಲ ಬೋಗಸ್ ಅಂತ ಹೇಳಿ ಜನರಲ್ಲಿ ಹೇಳ್ತಾರೆ.
ಬೋಗಸ್ ಅಂತ ಕೊಡ್ತಾ ಇದ್ವಲ್ಲ, ಬೋಗಸ್ ಹೆಂಗಾಗ್ತದೆ? ಇನ್ನು ಅವರು ಬೋಗಸ್ ಹೇಳಿದ್ದು ಹದಿನೈದು ಸಾವಿರ ಹದಿನೈದು ಲಕ್ಷ ಅಕೌಂಟ್ಗೆ ಹಾಕ್ತೀನಿ ಅಂತ ಮುಖ್ಯ ಹೇಳಿದ್ರಲ್ಲ, ಎಲ್ಲ ಹಾಕಿದ್ರು ಬೋಗಸ್?
ಹ್ಞೂ
ನಾವು ಅವರ ನಾವು ಹೇಳಿದ ತಕ್ಷಣ ಎಲ್ಲರೂ ಕೊಡ್ತಾ ಇದೀವಲ್ಲ, ತಲುಪ್ತಾ ಇದೆಯಲ್ಲ ಹೆಣ್ಮಕ್ಳಿಗೆ.
ಹ್ಞೂ Okay sir.
ನಿಮ್ಮ ಒಂದು ಬೇಡಿಕೆಲ್ಲ ಈಡೇರಿಸಿದ್ದೀರಿ.
ಹೌದು,
ಜನರೆಲ್ಲ ಅವರು ನುಡಿದಂತೆ ನಡೆದಿದ್ದಾರೆ.
ನಮಗೆ ನೂರಕ್ಕೆ ನೂರು ಇಪ್ಪತ್ತು ಸೀಟುಗಳನ್ನೇ ಈ ರಾಜ್ಯದಲ್ಲಿ ಬರ್ತದೆ ಅನ್ನೋ ಭರವಸೆ ಇದೆ. ಕಾರಣ ನಮ್ಮ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಉತ್ತಮ ರೀತಿಯಲ್ಲಿ ನಡ್ಕೊತಾ ಇದೆ. ನಾವು ಏನು ಹೇಳ್ದಂಗೆ ಅದು ನಡೀತಾ ಇದೆ.
Okay sir, thank you sir, thank you.